नमस्कार वीक्षक नेशन न्यूज के स्वागत नानु निम स्वाति ಸದ್ಗುರು ಸಿದ್ದಾರೂಢ ಅಜ್ಜರ ಜಾತ್ರೆಗೆ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಜಾತ್ರೆ ಮಹೋತ್ಸವ ಕಾರ್ಯಕ್ರಮ ಬೇರೆ ಬೇರೆ ಊರುಗಳಿಂದ ಬಂದ ಭಕ್ತಾದಿಗಳಿಗೆ ಹಣ್ಣು ಮತ್ತು ನೀರಿನ ಸೇವೆ ಮತ್ತು ಸಂಗೀತ ಸದ್ಗುರು ಸಿದ್ದಾರೂಢರ ಭಕ್ತಿ ಗೀತೆಗಳ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಿ ಬಂದಂತಹ ಭಕ್ತರಿಗೆ ಸಂಗೀತದಲ್ಲಿ ತೇಲಾಡಿಸಿ ಕುಣಿದು ಕೊಪ್ಪಳಿಸಿ ಎಲ್ಲ ಭಕ್ತರ ಮನಸ್ಸು ಉಮ್ಮಸ್ಸು ತುಂಬಿ ಹಳೆ ವಿದ್ಯಾರ್ಥಿಗಳ ಸಂಘದ ಎಂಟನೆಯ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಯಿತು ಎಲ್ಲರೂ ಸೇರಿ ಮಾಡಿದ್ದು ಈ ಕಾರ್ಯಕ್ರಮವನ್ನು ಅಧ್ಯಕ್ಷ ವಹಿಸಿದಂತ ಎ ಎ ಮಿರ್ಜಿ ಸಹದೇವ್ ಅಮಿನಾ ಭಾವಿ ವಿಶ್ವನಾಥ್ ಪವಾರ್ ಮಂಜು ಪವಾರ್ ಸಿದ್ದು ಅಗಡಿ ಮಂಜುನಾಥ್ ದೊಡ್ಡಮನಿ ಮಂಜುನಾಥ್ ತಡಸಾ ಸಂಗೀತ ಕಲಾವಿದರಾದ ಮಹದೇವ್ ಬುದನೂರು ಸೈಯದ್ ಜಮ್ಮಿಹಾಳ ಕುರುವಿನಕೊಪ್ಪದ ಸಂಗೀತ ಬಳಗ ಕಲ್ಲಪ್ಪ ತುಖಾರಾಮ್ ಶಿವಾನಂದ್ ಹಾಗೂ ಅನೇಕ ಸಂಗೀತ ಕಲಾವಿದರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ನೋಡ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ ನಮಸ್ಕಾರ ನಾ ಎ ಮಿರ್ಜಿ ಅಂತ ಹಳೆ ವಿದ್ಯಾರ್ಥಿಗಳ ಸಂಘ ನಾವು ಪ್ರತಿ ವರ್ಷದಂತೆ ಈ ವರ್ಷನು ಎಂಟನೇ ವರ್ಷ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಸಂಗೀತ ಕಲಾವಿದರು ಮತ್ತು ನಮ್ಮೆಲ್ಲಾ ಸದಸ್ಯರು ಬಂದು ಈ ಹಣ್ಣಿನ ಸೇವೆ ನೀರಿನ ಸೇವೆ ಮತ್ತು ಸಂಗೀತ ಕಲಾ ಕಾರ್ಯಕ್ರಮಗಳು ಕೊಡ್ತಾ ಇದ್ದೇವೆ ಎಲ್ಲಾ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿ ಆಗ್ತಾ ಇದೆ ಮುಂದಿನ ವರ್ಷ ಇನ್ನೂ ಹೆಚ್ಚಾಗೋಣ ಎಲ್ಲ ಕಲಾವಿದರು ಬಂದು ಎಲ್ಲಾ ಚೆನ್ನಾಗಿ ಮಾಡಿದ್ರೆ ಇನ್ನೂ ಹೆಚ್ಚಾಗ್ತದೆ ಎಲ್ಲಾರು ಸೇರಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾತನಾಡಿದ Ola. <laughs> ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ